ಈಗ 2 ವರ್ಷ, ಇವಾಗ ನಾವು ಫೆಬ್ರವರಿ 15ರಲ್ಲಿ ಇದ್ವಿ. ಈಗ ಮಾರ್ಚ್ ಏಪ್ರಿಲ್ ಕಳೆದ್ರೆ ಇವತ್ತು ಶಾಸಕರು ಗೋಪಾಲಕೃಷ್ಣ ಬೇಳೂರವರು ಹನಿಮೂನ್ ಪೀರಿಯಡ್ ಅಂತ ನಾವು ಬಿಟ್ಟಿದ್ವಿ. ಸಾಂದರ್ಭಿಕವಾಗಿ ಎಚ್ಚರಿಸ್ತಾ ಇದ್ವಿ. ಮೊನ್ನೆ ಈ ಮೈಕ್ರೋ ಫೈನಾನ್ಸ್ಗೆ ಈ ರಾಜ್ಯದ ಗೌರವಾನ್ವಿತ ಗವರ್ನರ್ ಅವರು ಸೈನ್ ಆಗ್ತಾ ಇದ್ದಾಗ ACS ಅಲ್ಲಿ ಒಂದು 50-60 ಜನ ಬೀದಿಗಿಳಿದು ಹೋರಾಟ ಮಾಡಿದ್ವಿ. ಮಾಧ್ಯಮಗಳು ಕೂಡ, ಕೆಲವು ಮಾಧ್ಯಮಗಳು ಎಲೆಕ್ಟ್ರಾನಿಕ್ ಪ್ರಿಂಟ್ ಮಾಧ್ಯಮಗಳು ಗವರ್ನರ್ ವಿಚಾರನೇ ಅವರ ಪರವಾಗಿ ಮಾಡೋದು. ಆದರೆ ಪ್ರಿಂಟ್ ಮೀಡಿಯಾಗಳು ಈ ದೇಶದ ಸ್ವಾಯತ್ತತೆಯನ್ನ ಬಡವರ, ರೈತರ, ಎಲ್ಲ ಜಾತಿಯ ಬಡವರ ಪರವಾಗಿ ಪ್ರಿಂಟ್ ಮೀಡಿಯಾದವರು ಗಮನ ಸೆಳೆದಿದ್ರು. ತತ್ಕ್ಷಣ ಗವರ್ನರ್ ಅವರು ಈ ಅಂಕಿತ ಹಾಕಿದ್ರು. ಹಾಗಾಗಿ ನಾವು ಮನೆಯಲ್ಲಿ ಕೂತಿಲ್ಲ. ಅನೇಕ ಹೋರಾಟಗಳಲ್ಲಿ ತಾಲೂಕು ಆಫೀಸು, ಪೊಲೀಸ್ ಸ್ಟೇಷನ್ನು, ಯಾವುದೇ ಜಾತಿಯ ಬಡವರಿರಲಿ ಏನಾಗಿದೆ ಅಂತ ಕೇಳ್ತೀವಿ. ಆದ್ರೆ ಇಲ್ಲಿ ಏನಾಗಿದೆ ದುರ್ಗಣ್ಣವರಿಗೆ, ಇವತ್ತು ಪ್ರಬಲ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು. ಹೊರತಾಳ ಹಾಲಪ್ಪನವರು ಮಂತ್ರಿ ಆದವರು. ಹಾಲಪ್ಪ ಗೋಪಾಲಕೃಷ್ಣ ವ್ಯಾಪಾರದಿಂದ ಬಂದವರು, ಹಾಲಪ್ಪ ವ್ಯಾಪಾರದಿಂದ. ನಾವು ಬಂಗಾರಪ್ಪನವರ ನಾವು ಕೂತ್ಕೊಳ್ತಿದ್ವಿ, ಇವರಿಬ್ರು ನಿಂತ್ಕೊಳ್ಳೋರು. ಇವ್ರಿಗೆ ಇಬ್ಬರಿಗೂ ಏನಾಗಿದೆ ಅಂದ್ರೆ ವ್ಯಾಪಾರ ಲಾಭ ಮೋಸ. ಇವರಿಗೆ ಬದ್ಧತೆ ಇಲ್ಲ. 2 ಬಾರಿ, ನಾನು 3ನೇ ಬಾರಿ ಶಾಸಕ ಅಂತ ಹೇಳ್ತಾರೆ ಬೇಳೂರು ಗೋಪಾಲಕೃಷ್ಣ ಅವರು. ಹಾಲಪ್ಪ 3 ಬಾರಿ ಶಾಸಕರಾಗಿ ಸೋತಿದ್ದಾರೆ, ಮಂತ್ರಿಯಾಗಿ. ಇಬ್ಬರಿಗೂ ಕೂಡ ಸಾಗರದ ದುರ್ದೈವ ಏನೋ ಹಾಲಪ್ಪ ಬುದ್ಧಿವಂತಿದ್ದಾನಂತ ಅಂತಂದ್ರೆ ನಾವು ನೀವೆಲ್ಲ ನೋಡಿದ್ವಿ. ಹಾಲಪ್ಪ ಕಲಿಸಿದನ್ನ ಏನು ಹಾಲಪ್ಪನ ಜೊತೆಗಿದ್ದಾರೆ ಆಪ್ತರು ಹುಡುಗರು ಬದ್ಧತೆಯಲ್ಲಿದ್ದರು. ಹಾಲಪ್ಪನ ಅಣ್ಣನ ಮಗ ಮತ್ತು ಜೊತೆಗಿರ್ತಕ್ಕಂಥ ಹುಡುಗರು ಬದ್ಧತೆಯಲ್ಲಿದ್ದವ್ರನ್ನ ನಿವೇಶನ 5 ಎಕರೆ 10 ಎಕರೆ ಸೈಟ್ ಮಾಡೋದು, ಅಕ್ರಮವಾಗಿ ಸಬ್ಬಿನ ಬೆಟ್ಟನ ಒತ್ತುವರಿ ಮಾಡೋದು, ರೆವಿನ್ಯೂ ಜಾಗ ಒತ್ತುವರಿ ಮಾಡೋದು, ಲೂಟಿ ಹೊಡೆದು, ಅದಕ್ಕೆ ಮರಳುಗಾರಿಕೆ ಲೂಟಿ ಹೊಡೆದ್ರು ಹಾಲಪ್ಪ. ಅದಕ್ಕಾಗಿ ಸಾಗರ ಜನ ಏನ್ ಮಾಡಿದ್ರು, ಕಳೆದ ವಿಧಾನಸಭೆಯಲ್ಲಿ ಹಾಲಪ್ಪನ ಮನೆಗೆ ಹೋಗಿ ಸಾಗರದ ನೆಲ, ಸಾಗರದ ಭೂಮಿ ಲೂಟಿಯನ್ನು ಸಹಿಸಲ್ಲ, ನಿನ್ನಂತ ಗೋಮುಖ ವ್ಯಾಘ್ರನನ್ನ ಸಹಿಸಲ್ಲ ಅಂತ ಅವ್ರನ್ನ ಮನೆ ಕಳಿಸಿದ್ರು. ಸೇಮ್ ಹಾಲಪ್ಪ ಸರಿ ಇಲ್ಲ. ರಾತ್ರಿ ಬೆಳಿಗ್ಗೆ ಎಷ್ಟೊತ್ತಿಗೆ ಬಂದ್ರು ಗೋಪಾಲಕೃಷ್ಣ ಆಪತ್ ಬಂದವ, ಬಡವರ ಬಂದು ನನ್ನನ್ನು ಆಯ್ಕೆ ಮಾಡ್ರಿ, ಕೈ ಮುಗಿದೇ ಮುಗಿದು. 2 ವರ್ಷ ಆಯ್ತು ಸ್ವಾಮಿ ಶಾಸಕ ಬೇಳೂರು ಗೋಪಾಲಕೃಷ್ಣ, ನೀವು ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದೀರೋ ನೀವು. ಈಗ ಹಾಲಪ್ಪ ಏನ್ ಮಾಡಿದ್ದ, ಎಲ್ಲ ಕಾಮಗಾರಿಯಲ್ಲಿ ಲೂಟಿ, ಸಾಗರದಲ್ಲಿ ಈ ಭೂ ಕಬಳಿಕೆ ಯಾರು ಸೆಟ್ ಮಾಡಬಾರ್ದು, ನಿವೇಶನ ಮಾಡಬಾರ್ದು, ಒಂದು ಹಕ್ಕುಪತ್ರ ಕೊಟ್ಟಿರಲಿಲ್ಲ ಬಂಗಾರಪ್ಪನಲ್ಲಿ. ಆಶ್ರಯ ಒಂದು ಆಶ್ರಯ ಲೇಔಟ್ ಮಾಡಿರಲಿಲ್ಲ ಹಾಲಪ್ಪ. ಅವೆಲ್ಲ ಕಾಂಗ್ರೆಸ್ ಕಾಲದಾಗೆ. ಗೋಪಾಲಕೃಷ್ಣ 2 ವರ್ಷ ಆಯ್ತು, ಟೌನ್ ಪ್ಲಾನಿಂಗ್ ಬಂದಿದೆ ಅಪ್ರೂವಲ್. ಟೌನ್ ಪ್ಲಾನಿಂಗ್ ಮೀಟಿಂಗ್ ಅಲ್ಲಿ ಹೇಳ್ತೀರಿ, ನಾನು ಆಶ್ರಯ ಲೇಔಟ್, ಟೌನ್ ಪ್ಲಾನಿಂಗ್ ಮೀಟಿಂಗೇ ಬೇರೆ, ಆಶ್ರಯ ಲೇಔಟ್ ಬೇರೆ. ಕನಿಷ್ಠ ಪ್ರಜ್ಞೆ ಇಲ್ಲ ನಮಗೆ. 3 ಬಾರಿ ಶಾಸಕ ಅಂತ ಹೇಳ್ತೀರಿ, ನಾಚಿಕೆ 9 5 ಎಕರೆ 2 ಹಂತದಲ್ಲಿ ಮಾಡಿ ನಾವು ಕಾಂಗ್ರೆಸ್ ಜೊತೆಗಿದ್ವಿ. ಬಡವರು ಬಗ್ಗರಿಗೆ ಅಲ್ಲಿ ಜಮ್ಗಾರಲ್ಲಿ ಲೇಔಟ್ ಮಾಡಿದ್ವಿ. ಪತ್ರಿಕಾ ಭವನ ಆಗಿತ್ತು ಹಿಂದೆ. ಇವತ್ತು ಇವರಿಗೆ ನಾಚಿಕೆ ಆಗಬೇಕು. ಅವೆಲ್ಲವನ್ನು ಬಿಟ್ಟು ಬಗರ್ ಹಕ್ಕುಪತ್ರ ಕೊಡೋದನ್ನ ಕೆಲಸ ಮಾಡ್ತಿಲ್ಲ ಬೇಳೂರು ಗೋಪಾಲಕೃಷ್ಣ. ಇವತ್ತು 94/6 ಅಲ್ಲಿ ಪೆಂಡಿಂಗ್ ಇದ್ದವನ್ನ ಅಪೀಲ್ ಕೇಸ್ ಇದ್ದವು, ಆ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಡೇ ಲೈಸೆನ್ಸ್ ಪಾಪ ಬಡವರು ಹೊಟ್ಟೆ ದೊಡ್ಡ ಕಟ್ಕೊಂಡು ಬರ್ತಾ ಇದ್ದಾರೆ ಪಾಪ. ನೋಡಿದ್ರೆ ಅಲ್ಲಿ ನಮಗೆ ಬಹಳ ಎಷ್ಟು ದುಃಖ ಆಗುತ್ತೆ ಅಂದ್ರೆ ನಿಮಗೆ 5 ಮಾರಿಕಾಂಬದವರು, ಟಿಪ್ಟಾಪ್ ಇಬ್ರಾಹಿಂ ಅವರು, ಪೈ ಅವರು ಪಾಪ ದಿವಂಗತರು. ಈ ಮನುಷ್ಯ ನೀವು ಎರಡು ವರ್ಷ ಶಾಸಕರಾಗಿ ಬೇಳೂರು ಗೋಪಾಲಕೃಷ್ಣ ಅವರೇ, ನಿಮಗೆ ನಾಚಿಕೆ ಆಗ್ಬೇಕು. ಎಲ್ಲ ಇಲಾಖೆ ಲೂಟಿ ಹೊಡೆದಿರಿ, ಡಯಾಲಿಸಿಸ್ ಮಿಷನ್ ಒಂದು ಹೊಸದು ಕೊಡಿಸಿದೀರಾ. ನಿಮ್ಮ ರೀತಿಯಲ್ಲಿ ನಾನೇನು ಮೂರನೇ ಸರಿ ಶಾಸಕ ಆಗಿದ್ರೆ ಸ್ವಂತ 4 ಮಿಷಿನ್ ಕೊಡ್ತಿದ್ದೆ, ಸ್ವಂತ 4 ಮಿಷಿನ್. ನಾವು ಯಾರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ನಾನು ಒಂದು 25,000 ಕೊಡ್ತೀನಿ, ಎಲ್ಲ ಸೇರಿ ನಮ್ಮ ಬೇರೆ ಬೇರೆ ದಾನಿಗಳು ಹಿಡಿದು ಡಯಾಲಿಸಿಸ್ ಮಿಷಿನ್ ನಮ್ಗೆ ಒಂದು 6 ತಿಂಗಳ ಟೈಮ್ ಇದೆ, ಒಂದು ಹೊಸದಾಗಿ ಒಂದು ಡಯಾಲಿಸಿಸ್ ಮಿಷಿನ್ ಬೇಕು, 4-5 ಇದೆ, 4-5 ಇನ್ನೊಂದು ಹೊಸದಾಗಿ ಮತ್ತೆ ಡಯಾಲಿಸಿಸ್ ಮಿಷಿನ್ ಇನ್ನು 3 ಇದ್ರೂ ಬೇಕು, ಅಷ್ಟು ತುರ್ತು ಅಗತ್ಯ ಇದೆ. ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಮರಳುಗಾರಿಕೆ, ಜಂಬಿಡಿಕೆ ಕಲ್ಲಿನ ಅಕ್ರಮ ಗಣಿಗಾರಿಕೆ, ಮೆಚೂರ್ ಇಲ್ಲದೆ ಇದ್ದರು ಬೇಲೂರು ಗೋಪಾಲಕೃಷ್ಣ ಆಪ್ತರು, ಸಲಹೆಗಾರರು, ಲವಿಗೇರಿ ಸೋಮಶೇಖರ್ ಏನ್ ಹಿನ್ನೆಲೆ, ಎಷ್ಟು ನಿಮ್ಮ ರಾಜಕೀಯ ಅನುಭವ? ಯಾವುದೋ ನಾವೆಲ್ಲ ಸೇರಿ ಅವನ್ನ TP member ಮಾಡಿದ್ವಿ ಹಿಂದೆ, ಯಾವುದೋ ಕಾಂಗ್ರೆಸ್ನ ಒಳಜಗಳ ಪಕ್ಷ ಇಲ್ಲದವ್ರನ್ನ ತಂದು ಕೊಟ್ಟರು ಅಂತೇಳಿ ಅಕಸ್ಮಾತ್ TP member ಆದ್ರೆ ಮೂರು ಸಾಮಾನ್ಯ ಸಭೆಗೆ ಬರಲಿಲ್ಲ. ಸದಸ್ಯತ್ವ ವಜಾಗ ಸಂದರ್ಭ ಬಂದಾಗ ಸೈನ್ ಹಾಕಿಸ್ಕೊಂಡು ಸದಸ್ಯತ್ವ ಉಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಅನಾನುಭವಿ, ಯುವಕ ಸಂಘದ ಮೆಂಬರ್ ಅಲ್ಲ, ಅಧ್ಯಕ್ಷ ಅಲ್ಲ, ಟ್ರಸ್ಟ್ ಮಾಡಿಲ್ಲ, ರಕ್ತದಾನ ಮಾಡಿಲ್ಲ, ಏನೇನು ಮಾಡಿಲ್ಲ, ಅನಾನುಭವಿಗಳನ್ನ ಜೊತೆಗೆ ಇಟ್ಕೊಂಡು ಇವತ್ತು ಇಡೀ ಸಾಗರ ತಾಲೂಕಲ್ಲಿ ಇವತ್ತು 25-30 ಲಕ್ಷ ನೂರಾರು ಮರಗಳ ಮರಣ ಹೋಮ, ಸಣ್ಣ ಪುಟ್ಟ ಪಾಪ ಅವರ ಹಕ್ಕುದಾರಿಯಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾರೆ ರೈತರು, ಮನೆ ಕಟ್ಟೋದಕ್ಕೆ, ಆಶ್ರಮ ಕಟ್ಟೋದಕ್ಕೆ, ಅಂತಕ್ಕೆ ಸಪೋರ್ಟ್ ಇಲ್ಲ. ಪೊಲೀಸರು ಆ ಗಾಡಿಗೆ ಮಾಮೂಲಿ ತಗೊಂತಾರೆ. ಇವತ್ತು ಗಣಿಗಾರಿಕೆಗೆ ಶಾಸಕರ ಸಾಮೀಲಿದೆ. ಸೋಮಶೇಖರ್ ಲವಿಗೇರಿ ಏನ್ ದಂಧೆ ಮಾಡ್ತಾರೆ, ಶಾಸಕರ ಕುಟಕ ಪಕ್ಷ ಅವರ ಸಾಮೀಲಿದೆ, ಅವರು ಇದರಲ್ಲಿ ಪಾರ್ಟ್ನರ್ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಹಿಂದಿನ ಶಾಸಕರು ಕೂಡ ಇದೇ ಚೀಲಗಳನ್ನ ಇಟ್ಕೊಂಡು ಅಕ್ರಮ ಗಣಿಗಾರಿಕೆ, ಅಕ್ರಮ ಭೂ ಕಬಳಿಕೆ, ಅಕ್ರಮ ಮರಳುಗಾರಿಕೆ ಮಾಡಿದ್ರು. ಈ ಮನುಷ್ಯ ಅವ್ರಿಗಿಂತ ಹೆಚ್ಚು ಅವ್ರು ಮಾಡಿದಂತ ದಾಖಲೆ ಮುರಿದಿದ್ದಾರೆ. ಹಾಲಪ್ಪನ ದಾಖಲೆಯನ್ನ ಶಾಸಕರಿಗಾಗಲೇ ಮುರಿದಾಗಿದೆ. ಇದು ಇವರ 2 ವರ್ಷದ ಸಾಧನೆಗೆ ಮಾಡ್ತಕ್ಕ ಸಾಧನೆಗೆ ಕನ್ನಡಿಯಾಗಿದೆ. ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆ ಆನಂದಪುರ ಗ್ರಾಮಾಂತರ ವೃತ್ತದ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬರು ಸಂತೋಷ್ ಶೆಟ್ಟಿ ಅಂತ ಬಂದಿದ್ರು, ಇನ್ನೊಬ್ಬರು ಯುವರಾಜ್ ಅಂತ ಇನ್ಸ್ಪೆಕ್ಟರ್. ಅವರು ಕಣ್ಣು ಮುಚ್ಚಿಕೊಂಡು ಕೂತಾರೆ. ಮೊನ್ನೆ ಲಾಯರ್ ಹಾಕಿದ್ರು ಬೆಳಗಾವಿಯಲ್ಲಿ. ಮಾಧ್ಯಮಗಳು ಇವತ್ತು ಎರಡನೇ ಸ್ವತಂತ್ರನೇ ಮಾಧ್ಯಮಗಳು. ನೀವು ನಾವು ಸುಮ್ಮನೆ ಕೂರಂಗಿಲ್ಲ, ನಮ್ಮನ್ನೆಲ್ಲ ಇವತ್ತು ಎಚ್ಚೆತ್ತಕ್ಕೆ ನೀವು ಕಾರಣರಾಗಿದ್ದೀರಿ. ಹಾಗಾಗಿ ಇವತ್ತು ರಾಜ್ಯದ ಗೃಹ ಇಲಾಖೆಯ ಗೃಹ ಮಂತ್ರಿಗಳನ್ನ ಈ ವಾರದಲ್ಲಿ ಭೇಟಿ ಮಾಡೋರಿದ್ದೀವಿ. DSP ಅವರು ಇವತ್ತು ಅವರವರೇ ಮಾಸ್ಟರ್ ವೃತ್ತದ ಅಕ್ರಮ ಗಣಿಗಾರಿಕೆ, ಅಕ್ರಮ ಮರಳುಗಾರಿಕೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಇವತ್ತು ಅವರ ಕಾನೂನು ಸುವ್ಯವಸ್ಥೆ ತಡೆಗಟ್ಟೋದನ್ನು ಬಿಟ್ಟು ಲ್ಯಾಂಡ್ ಆರ್ಡರ್ ಇವತ್ತು ವ್ಯವಸ್ಥಿತ ಇಡೋದನ್ನು ಬಿಟ್ಟು ಅವರು ಇವತ್ತು ಈ ಸಿವಿಲ್ ಡಿಸ್ಪ್ಯೂಟ್, ಇವತ್ತು ಏನು ಅಕ್ರಮ ಲೇಔಟು, ಅಕ್ರಮ ವಹಿವಾಟು, ಮರಳುಗಾರಿಕೆಗೆ DSP ಅವರೇ ಮಿನಿಸ್ಟರ್ ಆಗಿದ್ದಾರೆ.
ಡಿಎಸ್ ಅವರು ಕಾನೂನು ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ. ಗೋಪಾಲಕೃಷ್ಣ ನಾಯಕರು ಕಾನೂನು ಬಾಹಿರ ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಶಾಸಕರಿಗೆ ಅವರಿಗೆ ಅವರ ಶಿಫಾರಸಿನ ಮೇಲೆ ಶಾಸಕರಿಗೆ ದುಡ್ಡು ಕೊಟ್ಟು ಬಂದಾರೆ ಕೆಲವರು ಗೋಪಾಲಕೃಷ್ಣ ಅವರು. ಶಾಸಕರು ಹೇಳಿದಂಗೆ ಇವತ್ತು ಪೊಲೀಸ್ ಮ್ಯಾನುವಲ್ ಅಲ್ಲಿ ಕೆಲಸ ಮಾಡ್ತಿಲ್ಲ. ಆನಂತರ ಗ್ರಾಮಾಂತರ ವೃತ್ತದ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಸಾಗರ ಗ್ರಾಮಾಂತರ ವೃತ್ತದ ಮಹಾದೇಶ್ವರ ನಾಯ್ಕ್ ಉಡಾಪೆ ಅತ್ಯಂತ ಅಯೋಗ್ಯ. ಇವತ್ತು ಕಾನೂನು ಬಿಟ್ಬಿಟ್ಟಿದ್ದಾರೆ. ವಿರೋಧ ಪಕ್ಷದವ್ರ ಮೇಲೆ ಕೇಸ್ ಹಾಕೋದು, ನಮ್ಮಂತ ಹೋರಾಟಗಾರರು ಏನಾಗಿದೆ ಸ್ಟೇಷನ್ ಅಂತ ಬಡವರು ಪರ ಕೇಳಕ್ ಹೋದ್ರೆ ಕರ್ತವ್ಯ ಗಡ್ಡಿ ಅಂತ ಕೇಸ ನಮ್ಮ ಮೇಲೆ ಹಾಕ್ತಾರೆ. ನ್ಯಾಯಾಂಗದ ಮೇಲೆ ನನಗೆ ವಿಶ್ವಾಸ ಇದೆ. ಇವತ್ತು ನ್ಯಾಯಾಧೀಶರ ಮೇಲೆ ನನಗೆ ಗೌರವ ಇದೆ. ಇಂಥ ಈ ಉಡಾಫೆ ಶಾಸಕರು ಇವತ್ತು ಬದ್ಧತೆ ಇಲ್ಲದಿರ್ತಕ್ಕಂಥ, ಕಾನೂನು ಬಾಹಿರ ಕೆಲಸ ಮಾಡತಕ್ಕಂಥ ಪೊಲೀಸ್ ಇಲಾಖೆಯನ್ನ ಹೇಗೆ ಬಗ್ಬಡಿಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಲೋಕಾಯುಕ್ತದ ಮೇಲೆ ಗೌರವ ಇದೆ, ನ್ಯಾಯಾಂಗದ ಮೇಲೆ ಗೌರವ ಇದೆ. ಮುಂದಿನ ದಿವಸದಲ್ಲಿ ನಾವು ಹೋರಾಟಗಳನ್ನ ತೀವ್ರಗೊಳಿಸ್ತಾ ಇದ್ದೀವಿ. ವಿರೋಧ ಪಕ್ಷ ಇವತ್ತು ನಮ್ಮ ಮೇಘರಾಜ್ ಅವರು ಹಿರಿಯರಿದ್ದಾರೆ. ಮೇಘರಾಜ್ ಬರೀ ಭಾಷಣಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾರೆ. ಕಾಂಗ್ರೆಸ್ಸಿನ ಶಾಸಕರು ಗೋಪಾಲಕೃಷ್ಣ ಜೊತೆಗೆ ಅಡ್ಜಸ್ಟ್ಮೆಂಟ್ ಆಗಿದೆ, ನಾಚಿಕೆ ಆಗಿದೆ. ದುಡ್ಡಿದ್ರೆ ಮಾತ್ರ ಹಾಲಪ್ಪನಲ್ಲಿ ಸ್ಟೇಟ್ಮೆಂಟ್ ಕೊಡೋದು, ನಾಚಿಕೆ ಆಗಿದೆ. ಹಾಗಾಗಿ ಪ್ರಗತಿಪರ ಹೋರಾಟನ ಹಿಂದೂ ಮಾಡಿದ್ದೀವಿ. ಹಿರಿಯರಾದ ಕಾಗೋಡು ತಿಮ್ಮಪ್ಪನವರು ಬಂಗಾರಪ್ಪನ ಜೊತೆಗೆ ಕ್ರೀಡೆಯನ್ನು ಬೆಳೆದವರು. ಮಾಧ್ಯಮದವರ ಸಹಕಾರದೊಂದಿಗೆ ಸಾಗರ ಕ್ಷೇತ್ರದ ಸಜ್ಜನ ರಾಜಕಾರಣವನ್ನು ನೋಡಿರ್ತಕ್ಕಂಥ ಈ ನೆಲ, ಇಲ್ಲಿ ಕಾನೂನು ಸುವ್ಯವಸ್ಥೆ ಉಳಿವಿಗಾಗಿ, ಈ ಸಂಪತ್ತುಗಳಿಗಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.